ನೀವು ಈ ಕಡೆ ಹೆಣ್ಮಕ್ಳು ಆಡಕತ್ತೀರಿ, ಆ ಕಡೆ ಗಂಡ್ಮಕ್ಳು ಆಡಕತ್ತೀರಿ.
ಹೌದು.
ನೀವು ಹೆಣ್ಮಕ್ಳ ಪಾರ್ಟಿ ಇಡ್ರಿ, ಆ ಕಡೆ ಗಂಡ್ಮಕ್ಳ ಪಾರ್ಟಿ ಅವ್ರು ಹಿಡಿತಾರ ಅಂದಗಳೇನ.
ಶಿವ ಮತ್ತು ಶಕ್ತಿ.
ಆ ಅನ್ನ ಬಹಳ ಚಂದ ಮಾತು ಹೇಳ್ದ ಕೇಳ್ರಿ ನೀವು.
ಏನ್ ಹೇಳಿದವ ಅಣ್ಣ?
ತಂಗಿ ನೀ ಜೇರ ಕರ್ತ ಹೆಣ್ಣ ಹೆಚ್ಚಂದಿಪ್ಪ ಅಂತಂದ್ರ ಏನ್ ಮಾಡ್ಬೇಕು?
ಹೌದು.
ಮದ್ವಿ ಆಗೋದಿಲ್ಲ.
ಹೌದು.
ಗಂಡ ಹೆಚ್ಚಂದಿಪ್ಪ ಅಂತಂದ್ರ ಮದ್ವಿ ಆಗ್ಬೇಕಂತಂದಾರಿಲ್ರಿ?
ಹೌದು.
ಇದೇ ಮಾತಂದಾರಿ ಹೇಳೋದಾದ.
ಏನಿವ?
ಅನ್ನಂದ ಮದ್ವಿ ಆಗೋದು ಬಿಡೋದು ಇದು ಒತ್ತಾಟಿ ಬಿಡ್ರಿ.
ಹಾ, ಒತ್ತಾಡ ದಂಡಿಗೆ ಇಡದನು.
ನಾ ರೌತನ್ನ ಕೇಳ್ತೀನಿ, ಜೇರ ಕರ್ತ ನೀವು ನಾವು ಹೆಣ್ಣು ಹೆಣ್ಣು ಮಕ್ಳು ಹೆಚ್ಚಿದ್ದಾರೆ ಅಂದ್ರ ಮದ್ವಿ ಆಗಿರ್ಬೇಕಲ್ಲ ನೀವು.
ಏನಿವ? ಹೌದು.
ನೀವು ಗಂಡ ಮಕ್ಳು ಹೆಚ್ಚು ಅಂದ್ರಪ್ಪ ಅಂತಂದ್ರ ಅವ್ ಅರಿಬೇಕಾದ ಕ್ಯಾವಿ ಅರಿಬಿ ಹಾಕೋರಪ್ಪ ಕಳ್ಸ್ರಿ ಅವ್ರ ಅವ್ರ ಮನೆಗೆ, ನಿಮ್ಮ ಹೆಂಡ್ರ ಮನೆಗೆ ಕಳ್ಸ್ರಿ. ನೀವು ಗಂಡ ಮಕ್ಳ ಶ್ರೇಷ್ಠ ಅಂದ್ರ ಮದ್ವಿ ಎದಕ್ ಹಾಕಿರಿ? ಸಭಾ ಮಹಾಪಂಡಿತರಲ್ಲಿ ಸೇವಣದ ಪ್ರಾರ್ಥನೆ.
ಕಲಾ ಪ್ರೇಮಿಗಳಲ್ಲಿ. ಹೌದು.
ನೀ ಎಡಮುಟ್ಟ ಗಂಟೆ ಬಿದ್ದಿಪ್ಪ, ಜಗಡೆ ಕಾಕನಗತಿ ಬುಡ್ಡ ಕಾಕನಗತಿ.
ಹೌದು, ಅವ್ ಚೋಟ ಭೀಮದನ್ರಿ ಅವ್. ಹೌದು.
ಮತ್ತೊಮ್ಮೆ ಮುಗ್ದೊಮ್ಮೆ ಕುಂತೋರ್ಗಿನೇ ತರಗಿ ಎರಡನೇ ಸಂದಿನ ನಮಸ್ಕಾರವನ್ನ ಹೇಳ್ತಾ ತಮ್ಮ ಮಾತು ಹೆಂಗ ಬರ್ತದ?
ಹೌದವ್ವ, ಹೌದು. ಹೌದು ಹೌದು. ಹೆಂಗವ್ವ?
ಮಾತು ತಂದನು ಮಗನಲ್ಲ, ಮಾನಗೆಟ್ಟವಳು ಮಗಳಲ್ಲ.
ಹೌದವ್ವ, ಹೌದು.
ಮನೆಗೆ ಮಾತು ತಂದನು ಮಗನಲ್ಲ, ಮಾನಗೆಟ್ಟವಳು ಮಗಳಲ್ಲ.
ಹೌದು.
ಬಾಳಿಯ ದಿಂಡ ತೋಳಲ್ಲ ತೊಲೆಯಲ್ಲ.
ಹೌದವ್ವ.
ತುಂಬಿದ ಸಬದಾಗ ಕೆಡಿಸಿ ಮಾತಾಡೋರಿಗೆ ಮನುಷ್ಯನ್ ಎನ್ಲಕ್ಕ ಬರುದಿಲ್ಲ ಅಂತ ಮಹಾತ್ಮರು ಮಾತು ಹೇಳ್ಯಾರ.
ಹೌದವ್ವ, ಹೌದು.
ಸಂತ ಕಬೀರದಾಸ ಮಹಾರಾಜರೊಂದು ಮಾತು ಹೇಳ್ತಾರ.
ಏನ್ ಹೇಳ್ತಾರವ್ವ?
ಸಂಘ ಕರ ಶ್ರಾಪಿಕಿ ಬಿಡತ್ ಬಿಡ ಜಾಯಿಗಿ, ಸಂಘ ಕರ ಶ್ರಾಪಿಕಿ ಬಿಡತ್ ಬಿಡ ಜಾಯಿಗಿ, ಐಸಾ ಚಿಲ್ಲರ್ಕಿ ಚೋಡ ಪತ್ತರ ಕಾಯಿಗಿ ಅಂತ ಹೇಳಿದಾರ.
ಹೌದು ಹೌದು. ಹೌದವ್ವ. ಹೌದು. ಮುಜೆ ಮಾಲೂಮ್ ನೈ ಕರ್ನಾಟಕ ಕನ್ನಡದಾಗ ಬೋಲೋ ಅಂತಂದ್ರ ಅವರು.
ಇದು ನಿನಗ ತಿಳಿದಿಲ್ಲ.
ತಿಳಿಲಿಲ್ಲವ ಇದು.
ಮಾತಿನ ತಾತ್ಪರ್ಯ ಹೆಂಗದ ನೋಡು.
ಹೆಂಗವ್ವ?
ಸಂಘ ಮಾಡಬೇಕು ಎಂತವ್ರ ಜೋಡಿ?
ದಾರು ಕುಡಿಯಾರ್ದು, ಇಸ್ಪೇಟ್ ಆಡಾರ್ದು, ಮಟ್ಕ ಆಡಾರ್ದು, ಮನಿ ತುಡುಗ್ ಮಾಡಾರ್ದು.
ಇಂಥವ್ರ ಸಂಘ ಮಾಡಿದ್ರೆ ಏನಾಗ್ತದ?
ಮನಿ ಉದ್ಧಾರಕ್ಕವು ಮನ್ಯಾಗ ಹೆಂಡ್ರ ಮಾತು ಕೇಳ್ತಾರು.
ಏ ಹಂಗಲ್ಲ, ಒಳ್ಳೆಯವ್ರ ಸಂಘ ಮಾಡ್ಬೇಕು, ಎರಡು ಮಾತ ಮಾತಾಡಕ್ ಅನುಕೂಲ ಆಕ್ಕದ.
ಹೌದು. ಹೌದು.
ಏನ ದುಷ್ಟರ ಜೋಡಿ ಸಂಘ ಮಾಡಿದ್ರೆ ಯಾವಾರ ಹೆಂಗ ಆಗ್ತದ?
ಹೆಂಗವ್ವ?
ಹಣ್ಣು ತಿನ್ನೋದು ಬಿಟ್ಟು ಕಲ್ಲು ತಿಂದಂಗ ಆಗ್ತದ. ಮಹಾತ್ಮರ ಮಾತು ಹೇಳ್ಯಾರ.
ಹೌದವ್ವ, ಕಲ್ಲು ತಿಂದು ಬಾಯಾಗಿನ ಮೂವತ್ತೆರಡು ಹಲ್ಲು ಮುರ್ಕೊಳ್ಳೋದಾಕೈತಿ ನೋಡು.
ಯಾವಾರ ಹಂಗಾಗಿರಬಾರ್ದು.
ಹೌದು.
ಅದಕ್ಕ ಇರ್ಲಿ, ಬಾಳೇನೋ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹೌದು.
ಮುತ್ಯ ಅಮೋಘಸಿದ್ಧನ ಸಿದ್ಧಾಟಿಗೆ ಹೆಂಗ ಬೀಳ್ತಂತಕ್ಕಂಥದ ನಾಲ್ಕು ಮಾತು ಮಾತಾಡಿ
ಮಾತಾಡಿ ಸರ್ಜೋಡಿ ಕಲಾವಿದರ ಕಡೆ ಹೋಗುದೈತಿ.
ಹೋಗೋದೈತಿ.
ಹೌದು.
ತಮ್ಮ ನನ್ನಪ್ಪ ಮುತ್ಯ ಅಮೋಘ ಸಿದ್ಧ ಸಾಕ್ಷಾತ್ ಶಿವನ ಗದ್ದಿಗೆ ಮೇಲೆ ಹುಟ್ಟಿ ಬಂದ.
ಹೌದವ್ವ.
ಹುಟ್ಟಿ ಬಂದ ಕಾಲಕ್ಕ ಪಾರ್ವತಿ ಕೇಳ್ತಾಳ ಭಗವಂತಗ, ಭಗವಂತ ಇವನ ಹೆಸರ ಏನಿಡೋನು?
ಏನತ್ತವ? ಹೌದು ಹೌದು.
ಏಳುಗುದ ಹುಟ್ಟಿ ಏಳು ಅವತಾರವನ್ನು ತೊಟ್ಟು ಅಮೋಘವಾದಂತ ಭಕ್ತಿ ಮಾಡ್ಯಾನಂದ್ರ ಅಮೋಘ ಸಿದ್ಧ ಅಂತಿಡು ನನ್ನ ಕಾಲಕ್ಕ.
ಇವನ್ ಹೆಸರ? ಹೌದು.
ಅವಾಗ ತಾಯಿ ಪಾರ್ವತಿ ತುಟಿಗೆ ತುಪ್ಪ ಹಚ್ಚಿ ಬಾಯಿಗೆ ಬೆಣ್ಣಿ ಒರೆಸಿ ಮಗನಿಗೆ ಬೆಟ್ಟಿದ್ದವನಿಗೆ ಬೆಟ್ಟ ಮಾಡಿ ಬಿಟ್ಟರು.
ಹೌದು. ಹೌದು ಹೌದು.
ತಾಯಿ ಪಾರ್ವತಿ ಮಗನ ಮೇಲೆ ಪ್ರೀತಿ ಹೆಚ್ಚಾಗಿ ಒಂದು ಮಾತು ಕೇಳ್ತಾಳ.
ಏನ್ ಕೇಳ್ತಾರವ?
ಎಲ್ಲೋ ಅಮೋಘ ಸಿದ್ಧ ನಿನ್ನ ತಂದೆ ಮೇಲೆ ಪ್ರೀತಿ ಚೇತನ ನಿನ್ನ ತಾಯಿ ಮೇಲೆ ಪ್ರೀತಿ ಚೇತನ ಕೇಳಿದ್ರು.
ಅವಾಗ ಅಮೋಘ ಸಿದ್ಧ ಏನ್ ಹೇಳ್ತಾನಿವ?
ಅವಾಗ ಮುತ್ತೆ ಅಮೋಘ ಸಿದ್ಧ ಹೇಳ್ತಾನ, ತಾಯಿ ಹರ ಮುನಿದರೆ ಗುರು ಕಟ್ಟಾನ, ಗುರು ಮುನಿದರೆ ಧರಣಿ ಮೇಲೆ ಕಾಯಾರ ಇರಲ್ಲ ತಾಯಿ, ನನ್ನ ತಂದೆ ಮೇಲೆ ಪ್ರೀತಿ ಚಂದ.
ಏನಿವ? ಹೌದು. ಹೌದು. ಹೌದುವ.
ಅವಾಗ ತಾಯಿ ಪಾರ್ವತಿ ಮಗಲು ಹರಿದು ಬಿದ್ದಂಗಾಯ್ತು, ಸಿಡಲು ಬಡ್ದಂಗಾಯ್ತು, ಹೊಟ್ಟೆನ ಕಲ್ಲ ಕಿತ್ತಿ ನೆಲಕ್ಕೆ ಬಿದ್ದಂಗಾಯ್ತು.
ಹೌದು. ಹೌದುವ.
ತಾಯಿ ಪಾರ್ವತದೇವಿ ಹೇಳ್ತಾಳ ಮುತ್ತೆ ಅಮೋಘ ಸಿದ್ಧಗ, ನಿನ್ನ ತಂದೆ ಮೇಲೆ ಪ್ರೀತಿ ಹೆಚ್ಚಿದ ಕರೆ ಆದ್ರ ಹುಳ ಮುಟ್ಲಾರುವ ಕಪ್ಪಿ ಕಲಕದ ಶೀತಳವನ್ನು ತಂದು ಪೂಜೆ ಮಾಡ, ಅವಾಗ ನಿನ್ನ ಭಕ್ತಿ ಗೊತ್ತಕ್ಕಂತಂದಳು.
ಏನಂತೀವ? ಹೌದು ಹೌದು. ಹೌದು. ಹೌದುವ.
ತಾಯಿ ಹಾಕಿದಂತ ಪ್ರಶ್ನೆದೊಳಗ ಪಾಸಾಗಿ ಮುತ್ತೆ ಅಮೋಘ ಸಿದ್ಧ ಕೈಲಾಸ ಬಿಟ್ಟ ಭೂಲೋಕಿಗೆ ಬಂದ.
ಪಾಸಾಗಿ ಬಂದೆವ.
ಬರುವಾಗ ಹೋಮದ ಕಂಬಳಿ ನಿಮ್ಮದ ಬೆತ್ತ ಪ್ರಸಾದ ಗಂಟ ಬಡಗು ಬಗ್ಗೆ ಬಂಜಿಗೆ ಮಕ್ಕಳು ಮಳಿಕಿಲು ಬೆಳಿಕಿಲು ಸರಸಾಯ್ತು ಸಂಗಟ ತಗೊಂಡು ನಂದಿ ಮುಂದೆ ಹಾಕೊಂಡು ಗುರುವಿನಿಂದ ಕರ್ಕೊಂಡು ಮಗಲಾಗ ಬಯಲು ಸಿದ್ಧನ ಕರ್ಕೊಂಡು ಮೂರರ ಮುಂಗಡಿ ಮುಮ್ಮೆಟ್ಟ ಗುಡ್ಡಕ್ಕೆ ಬಂದು ಹೋಗ್ಕೊಂಡ.
ಹೌದು. ಎಲ್ಲಿಗೆ ಬಂದೆವ? ಹೌದು. ಹೌದವ.
ಮುತ್ತೆ ಅಮೋಘ ಮೂರು ಮಂದಿ ಪುಣ್ಯದ ಮಕ್ಕಳು.
ಇವ್ರು ಯಾರವ?
ಯಾವ ಡೊನುಜ್ ಮಶರಪ್ಪ, ತೇರವಾಡ ಮಂಗರಾಯ, ಕರ್ಣಿ ಮಲಕಾರ ಸಿದ್ಧ.
ಹೌದು.
ಇನ್ನ ನಾಲ್ಕು ಮಂದಿ ಹೊರವಿನ ಮಕ್ಕಳು.
ಇವ್ರು ಯಾರವ?
ಅವತಾರ ದರ್ಶದ ದೇವೇಂದ್ರ ಬಿಯಾಂಚದ ಆಚೆಗೋಡು ಸೋಮನಮುತ್ತೆ ಕಡಿ ಹುಟ್ಟು ಕಣ್ಣು ಮುತ್ತೆ ಒಂದು ಲಿಂಬೆ ಹಣ್ಣದಿಂದ ತಾಯಿ ನೆಳ ರೆಬಕದೆ ಹುಟ್ಟಿ ಬಂದಳು.
ಹೌದು. ಹುಟ್ಟು ಬಂದು.
ಇನ್ನ ನಾಲ್ಕು ಮಂದಿ ಇಪ್ಪತ್ತೊಂದು ಇಪ್ಪತ್ತೊಂದು ನೂರ ಒಂದು ನೂರ ಒಂದು ಸಾವಿರದ ಏಳುನೂರ ನೀವು ಕೊಟ್ಟು ಸಿದ್ರು.
ಹೌದವ ಹೌದು. ನಮ್ಮ ಮಟ್ಟ ಮನೆ ಒಳಗ ಹುಟ್ಟಿ ಬಂದ್ರು.
ಹೆಂಗ ಹುಟ್ಟುಗೊತ್ತ ಬಂದಿದಾಗ್ಯದ ತಮ್ಮ.
ಹೌದು.
ಏನ ಅವರ ಮಾಳಿಂಗರಾಯನ ಸಂತತಿ ಹೆಂಗ ಬೀಳುತ್ತು, ಹಾಲ ಮತ್ತ ಹೆಂಗ ಹುಡ್ತಂತಕ್ಕಂಥದ್ದು ಮುಂದಿನ ಸಂದಿಗೆ ಹೇಳ್ತಾರ.
ಹೌದು. ಹೇಳ್ತಾರವ.
ಆ ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ,
ಬಾಳ ಮಾತಾಡ್ಬ್ಯಾಡ್ರಿ, ಒಂದ್ ಎರಡ್ ತಾಸು ಮಾತಾಡ್ರಿ.
ಮಳಿನ ಬರ್ತದ ಮನ ಇರ್ಲಿ.
ಹೌದು. ಹೌದು.
ಹೋದ ಪಳದೊಳಗ ನಾ ಒಂದು ವಿಷಯ ಇಟ್ಟಿದ್ದೆ, ಜಗತ್ತದೊಳಗ ಶರಣರು ಶ್ರೇಷ್ಠ ಅಥವಾ ಸಿದ್ಧರು ಶ್ರೇಷ್ಠ
ಯಾನಿವ? ಯಾನ್ ಇಟ್ಟಿದೇವ? ಹೌದು. ಹಿಂಗ ಎರಡು ವಿಷಯ ನಾವ್ ಇಟ್ಟಿದ್ದೆವು.
ಅಂತಕ್ಕಂಥ ವಿಷಯದೊಳಗ ಸರ್ಜೋಡಿ ಕಲಾವಂತರು ರೌತನ ಯಾವ್ದು ಹಿಡ್ಕೊಂಡಾರ, ಸಿದ್ಧರದ ಹಿಡ್ಕೊಂಡು ಶರಣರದ ನಮಗ ಬಿಟ್ಟಾರ.
ಯಾವ್ದು ಹಿಡ್ಕೊಂಡಾರವ? ಹೌದು ಹೌದು.
ಹೇಳಿದ್ರ ಅವರು, ಆ ಇವತ್ತು ಹೊತ್ತು ಮುನಿಗೆ ಮಂಗಳಾರತಿ ಆಗುತ್ತನ, ನಾ ಈ ಕಡೆ ನಮ್ದು ಸಿದ್ಧರ ಪಾರ್ಟಿ ಐತಿ, ನಾವು ಸಿದ್ಧರದ ಹಾಡ್ತೀವಿ, ಆ ನಿಮ್ಮ ಕಡೆ ಶರಣರ ಪಾರ್ಟಿ ಕೊಟ್ಟೆಪ್ಪ ಅಂತಂದ್ರೆ ಶರಣರದೇ ಹಾಡಬೇಕು.
ಯಾನತ್ತವ? ಹೌದು. ಹೌದು. ಹೌದು ಹೌದು.
ಹೇಳೋದಾದ ಮಾತ ಯಾಕಪ್ಪ ಅದಕ್ಕೆ ಅಂದ್ರ ಶರಣರ ಮಾತು ಎಂದು ಹುಸಿ ಹೋಗಿಲ್ಲತ್ತ.
ಯಾನಿವ? ಹಾ. ಹೌದು ಹೌದು.
ಏನು
ಶರಣರ ಮಾತು ಎಂದು ಹುಸಿ ಹೋಗಿಲ್ಲ.
ಯಾವ ತಮ್ಮ ಹಿಂಡ ವೈರಿಯ ಗಂಡ ಮಂಡ ಮುಸುಲರ ಗಂಡ ಯಾರು?
ಯಾರವ?
ಬಬಲಾದಿ ಸದಾಶಿವ ಮುತ್ತೆ ಶರಣ. ಯಾಕಪ್ಪ ಅದಕ್ಕೆ ಅಂದ್ರ ಹಿಂದ ಆಗು ಸುದ್ದಿ ಮುಂದ ಆಗು ಸುದ್ದಿ ಹೇಳ್ಯಾನ.
ಯಾಕೆವ? ಹೌದು.
ಯಾರು ಹೇಳ್ಯಾರ?
ಬಬಲಾದಿ ಸದಾಶಿವ.
ಬಬಲಾದಿ ಸದಾಶಿವ ಮುತ್ತೆ ಇವ ಶರಣ.
ಹೌದು ಹೌದು.
ಹೇಳುದದ ಶರಣ ಸಿದ್ಧ ಇವು ಎರಡು ಕಣ್ಣಿದ್ದಂಗ.
ಹೌದು. ಹೌದು ಹೌದು.
ಯಾಕಪ್ಪ ಅದಕ್ಕೆಂದ್ರ ಸಿದ್ಧ ಏನ ಪವಾಡ ಲೀಲೆಗಳನ್ನ ಮಾಡ್ಯಾನ ಅದು ಬಿಚ್ಚಿ ಹೇಳ್ಬೇಕಾಗ್ಯದ, ಶರಣ ಏನ ಪವಾಡ ಲೀಲೆಗಳನ್ನ ಮಾಡ್ಯಾನ ಅದು ಬಿಚ್ಚಿ ಹೇಳ್ಬೇಕಾಗ್ಯದ.
ಹೌದು.
ಇಲ್ಲಿ ಸಿದ್ಧ ಕಮ್ಮ ಶರಣ ಹೆಚ್ಚ, ಶರಣ ಕಮ್ಮ ಸಿದ್ಧ ಹೆಚ್ಚ, ಹಿಂಗ ಇಲ್ಲಿ ಇಲ್ಲಿ ಅವ್ರು ಏನ ಪವಾಡ ಮಾಡ್ಯಾರ ಅದು ಹಾಡಿ ಹೇಳ್ಬೇಕಾಗ್ಯದ ಅಷ್ಟೇ.
ಹೌದು ಹೌದು. ಹೌದು ಹೌದು.
ಅದಕ್ಕ ಇರ್ಲಿ, ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹಾ. ಹೌದು.
ಆ ಇದು ಬಿಟ್ಟು ನಮ್ಮ ಕಮಿಟಿಯವರಾಗಿರ್ತಕ್ಕಂಥವ್ರು ಒಂದು ವಿಷಯ ಇಟ್ರ ಅವರು.
ಏನ್ ಇಟ್ಟಾರವ?
ನೀವು ಈ ಕಡೆ ಹೆಣ್ಮಕ್ಳು ಆಡಕತ್ತೀರಿ, ಆ ಕಡೆ ಗಂಡ ಮಕ್ಳು ಆಡಕತ್ತೀರಿ.
ಹೌದು.
ನೀವು ಹೆಣ್ಮಕ್ಳ ಪಾರ್ಟಿ ಇಡ್ರಿ, ಆ ಕಡೆ ಗಂಡ ಮಕ್ಳ ಪಾರ್ಟಿ ಅವ್ರು ಹಿಡಿತಾರ ಅಂದಗಳೇನ.
ಶಿವ ಮತ್ತು ಶಕ್ತಿ.
ಆ ಅನ್ನ ಬಹಳ ಚಂದ ಮಾತು ಹೇಳ್ದ ಕೇಳ್ರಿ ನೀವು.
ಏನ್ ಹೇಳಿದವ ಅಣ್ಣ?
ತಂಗಿ ನೀ ಜೇರ ಕರ್ತ ಹೆಣ್ಣ ಹೆಚ್ಚಂದಿಪ್ಪ ಅಂತಂದ್ರ ಏನ್ ಮಾಡ್ಬೇಕು?
ಹೌದು.
ಮದ್ವಿ ಆಗೋದಿಲ್ಲ.
ಹೌದು.
ಗಂಡ ಹೆಚ್ಚಂದಿಪ್ಪ ಅಂತಂದ್ರ ಮದ್ವಿ ಆಗ್ಬೇಕಂತಂದಾರಿಲ್ರಿ?
ಹೌದು.
ಇದೇ ಮಾತಂದಾರಿ ಹೇಳೋದಾದ.
ಏನಿವ?
ಅನ್ನಂದ ಮದ್ವಿ ಆಗೋದು ಬಿಡೋದು ಇದು ಒತ್ತಾಟಿ ಬಿಡ್ರಿ.
ಹಾ, ಒತ್ತಾಡ ದಂಡಿಗೆ ಇಡದನು.
ನಾ ರೌತನ್ನ ಕೇಳ್ತೀನಿ, ಜೇರ ಕರ್ತ ನೀವು ನಾವು ಹೆಣ್ಣು ಹೆಣ್ಣು ಮಕ್ಳು ಹೆಚ್ಚಿದ್ದಾರೆ ಅಂದ್ರ ಮದ್ವಿ ಆಗಿರ್ಬೇಕಲ್ಲ ನೀವು.
ಏನಿವ? ಹೌದು.
ನೀವು ಗಂಡ ಮಕ್ಳು ಹೆಚ್ಚು ಅಂದ್ರಪ್ಪ ಅಂತಂದ್ರ ಅವ್ ಅರಿಬಿ ಕಾದ ಕ್ಯಾವಿ ಅರಿಬಿ ಹಾಕೋರಪ್ಪ ಕಳ್ಸ್ರಿ ಅವ್ರ ಅವ್ರ ಮನೆಗೆ, ನಿಮ್ಮ ಹೆಂಡ್ರ ಮನೆಗೆ ಕಳ್ಸ್ರಿ.
ಹೌದು, ನೀವು ಗಂಡ ಮಕ್ಳು ಗಂಡ ಮಕ್ಳು ಮದುವೆ ಆಗ್ರಲ್ಲ.
ಯಾಕ್ರಿ
ಆ
ನೀವು ಗಂಡ ಮಕ್ಳ ಶ್ರೇಷ್ಠ ಅಂದ್ರ ಮದ್ವಿ ಎದಕ್ ಹಾಕಿರಿ?
ಆಟ ಜನರಂಗೆ. ಹೌದು.
ಇರ್ಲಿ, ಹೆಣ್ಣು ಶ್ರೇಷ್ಠ ಇದ್ದಲ್ಲೇ ಹೆಣ್ಣಿನ ಮನಿತನ ನೀವು ಹುಡ್ಕೋತ ಹೋಗಿರಿ, ಇದು ನಿಮಗ್ ನೆನಪಿರ್ಲಿ.
ಹೌದು. ಹೌದು ಹೌದು.
ಯಾಕ್ರಿ ಹೆಣ್ಣು ನೋಡಕ್ ಹೋಗ್ತಾರಿಲ್ರಿ?
ಹೌದು. ಒಂದು ಕ್ಲೋಸರ್ ತಗೊಂಡ್ ಇಪ್ಪತ್ ಮೂವತ್ತು ಮಂದಿನ ಕರ್ಕೊಂಡ್ ನಮ್ಮ ಮನೆಗೆ ಬರ್ತೀರಿ ಅವಾಗ ಕಡೆ.
ಯಾಕೆ ಬರ್ತೀರಿಪ್ಪ ನೀವು ಗಂಡ ಮಕ್ಳು ಶ್ರೇಷ್ಠ ಇದ್ರಲ್ಲೇ?
ನೀ ಗಂಡಮಾಗ ಹೆಚ್ಚಿದೆ ಒಬ್ಬನ ಬರ್ಬೇಕಲ್ಲ ನೋಡು ನಾವು ಅಂತಾನ.
ಒಬ್ಬನ ಅಲ್ಲ ಮಗನ, ನೀ ಅದು ಕತಿ ಬೇರೆ ಐತೆ, ಅದು ಹೇಳ್ಬೇಡಿ ಇಲ್ಲಿ.
ಹೌದು. ಹೌದು.
ತಾಯಿ ಏನಪ್ಪಾ ಅದಕ್ಕೆ ನಾವು ಹೆಣ್ಣು ಮಕ್ಕಳು ಶ್ರೇಷ್ಠ ಇದ್ದಲ್ಲೇ ಏನಾಗ್ತದ?
ಏನಿವ?
ಹೆಣ್ಣಿನ ತನ ಹುಡ್ಕೊಂಡು ಗಂಡ ಬಂದದ ಕರೆ ಗಂಡಿನ ಹುಡ್ಕೊಂಡು ಹೆಣ್ಣು ಯಾವತ್ತೂ ಹೋಗಿಲ್ಲ.
ಹೌದು. ಹೌದು ಹೌದು.
ನೀವಟ್ಟು ಗಂಡ ಶ್ರೇಷ್ಠ ಇದ್ರಿಪ್ಪ ಅಂತಂದ್ರ ನಿಮ್ಮ ಹೆಂಡ್ರ ಮನಿ ಕಳ್ಸುದು, ಕ್ಯಾವಿ ಬಟ್ಟೆ ಹಾಕ್ರಿ, ನಾ ಮದುವೆ ಹಾಕಿನಿಲ್ಲ, ಮುಂದಿನ ಸಂಧಿ ನಿಮಗೆ ಹೇಳ್ತೀನಿ.
ಹೌದು. ಹೌದು.
ಹಿಂಗ ಹೋದಿಲ್ರಿ ಕಾಕ, ಬರಬರಿಲ್ರಿ?
ಹೌದು.
ಹಾ, ಅದಕ್ಕ ಇರ್ಲಿ.
ಹೌದು.
ಹೆಂಗಪ್ಪ ಅದಕ್ಕೆ ಅಂದ್ರ ಆ ಒಂದು ಕತ್ತಿ ಹೇಳಿದ್ರು ಅವರು.
ಹೆಂಗವ? ಏನ್ ಹೇಳಿದ್ರವ?
ಏನ್ ಕತ್ತಿ ಹೇಳಿದ್ರು?
ಏನಿವ?
ಆ ಯಾಕಪ್ಪ ಅದಕ್ಕೆ ಹೆಣ್ಣು ಮಕ್ಕಳು ಹುಟ್ಟಿದ್ರಪ್ಪ ಅಂತಂದ್ರ ಅವ್ರಿಗೆ ಅಡಿಗೆ ಮಾಡೋದ್ ಕಲಸರಿ.
ಹೌದು.
ಆ ಲಕ್ಷ್ಮೀನ ಏನಾಗಿತ್ತು, ನೌಕರಿ ಗಂಡಗ ಮದ್ ಎಲ್ಲಿ ಮದ್ವಿ ಮಾಡಿ ಕೊಟ್ಟಿಪ್ಪ ನನ್ನ?
ಯಾವಾಗ ಕೊಟ್ಟಿಪ್ಪ? ಇನ್ನ ಮದುವೆ ಆಗಿಲ್ಲ ನೀನ ಹೇಳ್ತಿ.
ಅಲ್ಲ, ನಾ ಚಪಾತಿ ಹಿಟ್ಟು ಕಲಿಸಿಟ್ಟು ಅದ್ರ ಮ್ಯಾಗ ಜಗಲಿ ಮುಂದೆ ಗಂಟಿ ಇಟ್ಟಿದ್ ನೀ ಯಾವಾಗ ನೋಡಿ?
ಹೌದು.
ನನ್ನ ಯಾವ ಕೊಟ್ಟೆ ಅವನ ಹೆಸರು ಹೇಳ್ತೀನಿ.
ಹೌದು.
ಅಲ್ಲ, ಏನ ನಿನ್ನ ಮನ್ಯಾಗ ಇಟ್ಕೊಂಡಿದಿ, ಮತ್ತ ನಿಂದ ತಲಿ ಐತಿ ಏನೋ ಒಲಿಗಿಲಿ ಐತಿ?
ಚಾ ಬೋಗಾನ ಐತ್ರಿ ಒಂದು.
ಏನ್ ಹೇಳ್ತೀರಿ?
ಏನಿವ?
ಆ ಇನ್ನ ಮದ್ವಿ ಆಗಿಲ್ಲತ್ತ ಹೆಣ್ಣು ಶ್ರೇಷ್ಠ ಇತ್ತಂದ್ರ ಮದ್ವಿ ಆಗೋದು ಬಿಡು ಹತ್ತೀರಿ.
ಹೌದು. ಹೌದು.
ಏನು ಹೆಣ್ಣು ಶ್ರೇಷ್ಠ ಇತ್ತಪ್ಪ ಅಂತಂದ್ರ ಆ ಗಂಡೆ ಶ್ರೇಷ್ಠ ಇಪ್ಪ ಮದ್ವಿ ಆಗತ್ರಿ.
ಹೌದು.
ಮತ್ತ ಆ ಚಾ ಬಗುನಿದ್ ಹೆಂಗ್ ಹೇಳ್ತೀರಿ ನೀವು?
ಇದು ಹೆಂಗ್ ಗೊತ್ತಾತಪ್ಪ ಇದು?
ಚಪಾತಿ ಮಾಡೋದು ಹೆಂಗ್ ಹೇಳ್ತೀರಿ ಅಂದ್ರೆ ಎಲ್ಲಿ ಮಾಡ್ಕೊಟ್ರಿ ನನ್ನ?
ಮ್ಯಾಲೊಂದು ಗಂಟೆ ಹಿಡುದು.
ನೋಡು ಅಣ್ಣ ಹೇಳ, ಅಣ್ಣ ನೀನ್ ಯಾಕಪ್ಪ ಅದಕ್ಕೆ ಅಂದ್ರ ಯಾವ್ದಾರ ತಂದು ಎದಕ್ರ ಜೋಡ್ಸಾಕ್ ಹೋಗ್ಬೇಡ ನೀ.
ಹೌದು, ಆಕಳ ಕರ ತಂದ ಎಮ್ಮಿ ಕರಿಗೆ, ಎಮ್ಮಿ ಕರ ತಂದ ಆಕಳ ಕರಿಗೆ ಹಿಂಗ್ ಕೂಡಿಸ್ಬೇಡ್ರಿ.
ಹಂಗಿಲ್ಲ, ದಗದ್ ಹೆಂಗಾಗ್ಯದ ಗೊತ್ತನು?
ಹೆಂಗಿವ?
ಆ ಊರದ ಊರಾಗ ಅನ್ನ ಹವಾ ಮಾಡ್ಕೋಬೇಕಂದ ನಾವು.
ಹಾ ಹಾ
ಅನ್ನ ಹವಾ ಮಾಡ್ಕೊಂಡು ದಗದ ಹೆಂಗಾಗ್ಯದ ಹೇಳ್ತೇನೆ ಕೇಳಿ ನಿನಗ.
ಹೆಂಗವ?
ರಾವ್ತು ಅನ್ನಂತ ಒಬ್ಬ ಏನು ಮಾಡಿದ, ಬೆಂಗಳೂರ್ಗೆ ಹೊಂಟಿದ್ದ ಉಳ್ಳಿಗಡ್ಡಿ ಮಾರಾಕ.
ಹೌದು ಹೌದು, ಉಳಿಗಾಡಿ ಮಾಡಕ್ ಬಿಸಿ ಬಿಸಿ ತುಂಬ್ಕೊಂಡು ಹೊಂಟಿದ್ದ.
ಮಾರಾಕ ಹೋದ ಟೈಮ್ದೊಳಗ ಆ ಏನ್ ಮಾಡಿದ, ಉಳ್ಳಿಗಡ್ಡಿ ಚೀಲ ತಲಿ ಮ್ಯಾಗ ಇಟ್ಕೊಂಡಿದ್ದ.
ಹೌದು. ಹೌದು.
ಆ ಟ್ರೈನ್ ಒಂದು ಟ್ರೈನ್ ಡೆಬ್ಬಿ ಒಳಗ ಹೋದ, ಟ್ರೈನ್ ಎಲ್ಲ ತುಂಬಿ ಬಿಟ್ಟಿತ್ತದು ಡೆಬ್ಬಿ ಫುಲ್.
ಹೌದು ಹೌದು.
ಅನ್ನ ಯಾರ ರೌತನಂತ ವಿಚಾರ ಮಾಡಿದವ.
ಏನ್ ಮಾಡಿದವ?
ಆ ಈ ಉಳ್ಳಿಗಡ್ಡಿ ಬುಟ್ಟಿರ ಬಹಳ ವಜ್ಜದ, ಇದು ಬೆಂಗಳೂರ್ ತನ ನಾಳೆ ಮುಂಜಾನೆ ತನ ಹಿಡ್ಕೊಂಡ್ ನಿಂದಿರ್ಬೇಕಂದ್ರ ನನಗ ಬಹಳ ತ್ರಾಸ ಆಗ್ತದ ಅಂತ ತಿಳ್ಕೊಂಡು ನಾ ಬಹಳ ಶಾನೆನ ಅದಿನಂತ ತಿಳ್ಕೊಂಡು ಒಂದು ವಿಚಾರ ಮಾಡಿದವ.
ಹೌದು. ಏನ್ ಐಡಿಯಾ ಮಾಡಿದವ? ಏನ್ ಮಾಡಿದವ?
ವಿಚಾರ ಮಾಡಿ ಆ ಟ್ರೈನ್ ಒಳಗೆ ಎಲ್ಲಿ ಎಲ್ಲಾ ಮಂದಿಯನ್ನು ಕೂತಿತ್ತಲ್ಲ, ಹಾವು ಬತ್ತ ಹಾವು ಬತ್ತ ಅಂದು ಬಿಟ್ಟಿವ.
ಹೌದು. ಡೆಬ್ಬ್ಯಾಗ. ಹೌದು ಹೌದು, ಹಾವು ಬತ್ತ ಹಾವು ಬತ್ತ ತೆಬಿಸಿ ಬಿಟ್ರ ಅವತ್ತವನ್ನ.
ಆ ಡೆಬ್ಬ್ಯಾನ ಮಂದಿಗೆಲ್ಲ ಎಬ್ಸಿದ. ಆ ಡೆಬ್ಬ್ಯಾನ ಮಂದಿ ಇದ್ರಾಗ ಹಾವು ಐತೆ ಅಂತೇಳಿ ಹಿಂದಿನ ಡೆಬ್ಬಿ ಬಿಟ್ಟು ಮುಂದಿನ ಡೆಬ್ಬಿಗೆ ಹೋದ್ರ ಅವ್ರು.
ಬೇರೆ ಬೇರೆ ಡೆಬ್ಬ್ಯಾಗ ಹೋಗಿ ಕೂತ್ರು. ಹೌದವ.
ಇವ ರೌತನ ಬಹಳ ನಾ ಶಾನೆ ಅದೀನಿ ಮತ್ತ ಇಲ್ಲಿ ಇಲ್ಲಿ ಮಂದಿ ಎಲ್ಲ ಎಬ್ಸಿನ ಅಂದ್ರೆ ಇದೆಲ್ಲ ಡೆಬ್ಬಿ ನಂದ ಅಂದವ.
ಹೌದು ಹೌದು.
ಇದೊಂದು ಡೆಬ್ಬಿ ನನಗೆ ಉಳಿತಂದ.
ಹಾ.
ಆಚೆ ಕಡೆ ಉಳ್ಳಿಗಡ್ಡಿ ಇಟ್ಟು ಆಚೆ ಕಡೆ ಆರಾಮ ಮುನ್ಕೊಂಡ.
ಕಾಲು ಉದ್ದು ಮಾಡಿ ಮಕ್ಕೊಂಡ್ಬಿಟ್ಟ.
ತಮ್ಮ ಮುಂಜಾನೆ ಆಯ್ತು.
ಹೌದು.
ಟೈಮ್ ಮುಂಜಾನೆ ಬೆಳಿಗ್ಗೆ ಎಂಟರ ಸುಮಾರು ಆದಗಳೇನ ಆ ಟ್ರೈನ್ ಒಳಗೇನ ಕಸ ಹೊಡ್ಯಾಕ ಬರ್ತಾರ ನೋಡ್ರಿ.
ಹೌದು.
ಆಕಿ ಹೆಣ್ಮಗಳು ಬಂದಳು.
ಏನಂದ್ರವ?
ಆ ಹೆಣ್ಮಗಳು ಬಂದು ರೌತನ ಎಬಸ್ತಾಳ.
ಹಾ ಹಾ.
ಏ ತಮ್ಮ ಯಾರಿದಿ ಹೇಳ, ನೀ ಟ್ರೈನ್ ಎತ್ತದ ಬೆಳಕಾಗ್ಯದ, ಎಲ್ಲಿ ಹೋಗೋದಿ ಹೋಗ್ ನೀ ಬೆಳಕಾಗ್ಯದ ಅಂದಗಳೇನ.
ಅವಾಗ ರಾತುವನ ಏನಂದೇವ?
ರೌತನ ಹೇಳ್ತಾನ, ಅಕ್ಕರಿ ಬೆಂಗಳೂರು ಬತ್ರಿ ಅಂದವ.
ಏನಂತವ? ಹಾ ಹಾ.
ಬೆಂಗಳೂರು ಬಂತ ಅಂದಗಳೇನ ಟ್ರೈನ್ಯಾಗ ಕಸ ಹೊಡ್ಯಾಕ ಹೇಳ್ತಾಳ.
ಅಕ್ಕೋರ್ ಏನ್ ಹೇಳಿದ್ರು? ಏನಂತವ?
ತಮ್ಮ ನೀ ಎಲ್ಲ ರಾತ್ರಿ ಮಾಡಿ ನಿನಗ್ ಜಾಗ ಇಲ್ಲ ಅಂತ ಹೇಳಿ ನೀ ಬಾ ತಲಿ ಹೊಡಿಸಿ ಹಾವು ಬತ್ತ ಹಾವು ಬತ್ತ ಅಂತೇಳಿ ಈ ಡೆಬ್ಬ್ಯಾನ ಮಂದಿಗೆ ಮುಂದಿನ ಡೆಬ್ಬೆ ಕಳ್ಸಿ ಕರಿ.
ಹಾ. ಹೌದು ಹೌದು.
ಈ ಡೆಬ್ಬ್ಯಾಗ ಹಾವು ಐತಿ ಅಂತ ಈ ಡೆಬ್ಬಿನ ಬಿಟ್ಟು ಹೋಗ್ಯಾರ ಅವ್ರ ಅಂದಳು.
ಹೌದು, ಈ ಡಬ್ಬಿ ಬಿಟ್ಟು ಮುಂದಿನ ಡಬ್ಬಿ ಎಲ್ಲ ಬೆಂಗ್ಳೂರ್ಗೆ ಹೋಗ್ಯಾವ ಅಂದ ಹೆಣ್ಮಗಳು.
ರಾವ್ತನ ನೀ ಶಾನೆತನ ತೋರ್ಸಿದ್ರ ಈ ಕಡೆ ಹಿಂದೂ ಇಲ್ಲ ಈ ಕಡೆ ಮುಂದಿಲ್ಲ ನಡು ಇರ್ಬೇಕಾಗ್ತದ ನೀ.
ಹೌದು. ಹೌದು ಹೌದು.
ಇದು ನಿನ್ನ ತಲಿ ಒಳಗೆ ಇರ್ಲಿ.
ಹೌದು.
ಆ ಹೆಂಗಪ್ಪ ಅಂತ ಕೇಳಿದ್ರ ಇನ್ನೊಂದು ಕತ್ತಿ ಹೇಳಿದ್ರ ಅವ್ರು.
ಹೆಂಗವ? ಏನ್ ಹೇಳಿದ್ರವ?
ಲಕ್ಷ್ಮಿ ತಂಗಿ ನಮ್ಮ ಯಾಕಾದ್ರೂ ಲಕ್ಷ್ಮಿ ಗಂಡ ಅಳಿಯ ನಮ್ಮವ ಅಲ್ಲ.
ಹೌದು. ಹೌದು ಹೌದು.
ಅದಕ್ಕೆ ಹೇಳ್ಯಾರ ಅಣ್ಣ ತಂಗಿ ಸಂಬಂಧ ಅತ್ತಿಗೆ ಬಂದ ಮೇಲೆ ಗೋವಿಂದ ಅಂತ ಹೇಳಿ ಹೇಳ್ಯಾರ ಅವ್ರು.
ಏನತ್ತವ? ಹೌದು. ಹೇಳ್ಯಾರವ.
ನೀವು ಹೆಂಡ್ರ ಮಾತು ಕೇಳಿ ಮೊದಲು ಏನ್ ಹೇಳ್ತೀರಿ, ಮತ್ತ ನಾವೇ ಶ್ರೇಷ್ಠ ಹೆಣ್ಮಕ್ಳು ಶ್ರೇಷ್ಠ ಇಲ್ಲತ್ತೀರಿ.
ಹೌದು.
ಆ ನಿಮ್ ನಿಮ್ಮ ಚಾವಿನ ನಿಮ್ಮ ಕಿಶ ಕಚ್ಚಿನ ಹೆಣ್ಮಕ್ಳ ಕೈಗಿರ್ತದ, ಅದು ನಿಮ್ಗೆ ಗೊತ್ತಿರೋದಿಲ್ಲ.
ಹಾ ಹಾ.
ಹೌದಿಲ್ಲ?
ಹೌದು.
ಮದ್ವಿ ಆಗುತ್ತನ ಅಷ್ಟೇ ಹೆಣ್ಮಕ್ಳು ನಿಮ್ಮ ಮನಿ ಒಳಗ್ ಬಂದ್ರಪ್ಪ ಅಂತಂದ್ರ ಅವ್ರು ಕುಂದ್ರ ಅಂದ್ರ ಕುಂದ್ರಬೇಕು, ನಿಂದ್ರ ಅಂದ್ರ ನಿಂದಿರ್ಬೇಕು.
ಹೌದು. ಅವನ ಕೈನ ಬಾಲಾಗಸಿ ಆಗಿಬಿಡ್ತು ಹಿಂದಡೆ.
ಹೌದಿಲ್ಲ?
ಹೌದು.
ಇಲ್ಲಪ್ಪ ಅಂತಂದ್ರ ಈಗ ಯಾಕಪ್ಪ ಅದೇ ಕೇಳಿದ್ರ ಸಿದ್ದರಾಮಯ್ಯ ಸಾಹೇಬ್ರು ಬಸ್ ಫ್ರೀ ಮಾಡ್ರ ಆಧಾರ್ ಕಾರ್ಡ್ ತಗೊಂಡ್ ರೈಟ್ ತವ್ರ ಮನಿಗೆ ಇಲ್ಲೇ ಕುಂದ್ರದ ಗಂಡ ರೊಟ್ಟಿ ಬಡ್ಕೊಂದಿವ್ರು.
ಯಾಕಿವ? ಹೌದು. ಹೌದು.
ಅದಕ್ಕ ಇರ್ಲಿ, ಜಗತ್ತದೊಳಗ ಹೆಂಗಪ್ಪ ಅದಕ್ಕೆಂದ್ರೆ ಹೆಣ್ಣಿಗೆ ಬಹಳ ಮಹತ್ವದ.
ಹೌದು. ಹೌದು.
ಅದಕ್ಕೆ ಹೆಣ್ಣಿಗೆ ಜಗದಕ್ಕನ್ನ ಅಂತ ಹೇಳಿ ಕರ್ದಾರ.
ಹೌದವ್ವ.
ಹೆಣ್ಣಿಗೆ ಭೂಮಿಗೆ ಹೋಲ್ಸ್ಯಾರ, ಹೆಣ್ಣಿಗೆ ನೀರಿಗೆ ಹೋಲ್ಸ್ಯಾರ, ಹೆಣ್ಣಿಗೆ ಅನ್ನಕ್ಕೆ ಹೋಲ್ಸ್ಯಾರ.
ಹೌದು.
ಹಂಗ ನೀವು ಗಣಮಕ್ಳು ನೀವು ಎದಕ್ಕೆ ಯಾರು ಹೋಲ್ಸ್ಯಾರ ಅದು ಮುಂದಿನ ಸಂದಿಗೆ ಹೇಳು.
ಗಂಡ ಮಕ್ಳು ದಾರು ಬಾಟ್ಲಿಗೆ ಹೋಲಿಸ್ಯಾರಲ್ಲ.
ಏಯ್ ಅದು ಒಂದೇ ಗೊತ್ತದ ನಿಮಗ.
ಹೌದು. ಹೌದು.
ಅದಕ್ಕ ಇರ್ಲಿ, ಇದು ಬಿಡು.
ಹಾ.
ಕಾಕ ಚೋಟಾ ಭೀಮನ್ ಕಡೆ ಹೋಗೋದದ ಸ್ವಲ್ಪ.
ಹಾ, ಆ ಕಡೆ ಹೋರ್ಲ ಗಿಡ್ಡನ ಕಡೆ.
ಕಾಕ ಹೇಳ್ದವ, ಆ ಏನ್ ಹೇಳಿದ?
ಯಾನಿವ? ಯಾನಿವ?
ಎಲ್ಲಾರು ಚಸ್ಮಾ ಕಣ್ಣಿಗೆ ಹಾಕೊಂಡ್ರ ನನ್ನ ಮಗಳು ತಲ್ಯಾಗ ಹಾಕೊಂಡಾಳ.
ಹೌದು ಹೌದು.
ಅಲ್ಲಿ ಎಲ್ಲಾ ಬಿಟ್ಟ ಚಸ್ಮಾ ಮೇಲೆ ಅದೇನು ಕಿಲ್ಪ್ ಮೇಕನು ಹೋಗ್ಯದ ಅವನಿಗೆ.
ಹೌದು ಹೌದು.
ಇರ್ಲಿ, ಹೆಂಗಪ್ಪ ಅದಕ್ಕೆ ಕೇಳಿದ್ರ ಹೇಳೋದ ಅದಕ್ಕೆ ಅಂದ್ರ ನನ್ನ ಅಪ್ಪ ಯಾಕಪ್ಪ ಅಂತಂದ್ರ ಮಳ್ಳ ಮಗ ಅದದು ಮೊದಲಿ, ಹೌದಿಲ್ಲ?
ಹೆಂಗಿವ? ಹೌದು. ಹೌದು.
ನಮ್ಮ ಅಪ್ಪ ಮಳ್ಳದನ್ನ ಯಾಕ ಕಿಲಿಪ್ ಯಾವ್ದು ಚಸ್ಮಾ ಯಾವ್ದು, ಈಗ ಕಾಲ್ಮಾನ ಚೇಂಜ್ ಆಗಿಬಿಟ್ಟದ, ಅವನಿಗೆ ಗೊತ್ತಾಗಿಲ್ಲ ಅದು ಹೆಂಗ ಚೇಂಜ್ ಆಗ್ಯದ.
ಹೌದು ಹೌದು. ಹೆಂಗಿವ?
ತಮ್ಮ ಗಣಮಕ್ಳು ಎಲ್ಲ ತಮ್ ತಮ್ಮ ಚಪ್ಪಲ್ ಹಾಕೊಂಡ್ ಹೆಣ್ಮಕ್ಳು ತಮ್ ತಮ್ ಚಪ್ಪಲ್ ಹಾಕೋತಾರ, ಗಣಮಕ್ಳು ತಮ್ ತಮ್ ಚಪ್ಪಲ್ ಹಾಕೋತಾರ ಕರೆ.
ಹೌದು.
ಇಲ್ಲಿ ಏನಾಗ್ಯದ, ಗಣಮಾಗಿ ಏನ್ ಮಾಡ್ಯಾನ, ಹೆಣ್ಮಗಳ ಚಪ್ಪಲ್ ಹಾಕೊಂಡ ಬಸ್ ಸ್ಟ್ಯಾಂಡ್ ಕಡೆ ಹೋಗ್ಬಿಟ್ಟನವ.
ಯಾನಿವ? ಹೌದು ಹೌದು.
ಏನ್ ಮಾಡ್ಯಾನ, ಹೆಣ್ಮಕ್ಳು ಚಪ್ಪಲ್ ಹಾಕೊಂಡ ಬಸ್ ಸ್ಟ್ಯಾಂಡ್ ಕಡೆ ಹಿಂಗ ಫ್ಯಾಷನ್ ಚೇಂಜ್ ಆಗ್ಯದ.
ಏನ್ ಮಾಡ್ಯಾನಿವ?
ಮಳ ಮಗನ ನಿಂದ ಬುದ್ಧಿ ಎಲ್ಲಿ ಅದ ಹೇಳುದದ.
ಹಾ ಹಾ. ಯಾನಿವ?
ಕಾಕನಂತವ ಏನ್ ಮಾಡಿದ, ಆ ಸ್ವಲ್ಪ ಸಂಜೆ ಮಾಡಿ ಆ ದಾರದ ಅಂಗಡಿಗೆ ಹೋಗಿ ಸ್ವಲ್ಪ ಕಿವ್ಯಾಗ ಹಾಕೊಳ್ಳೋಟ ದಾರ ಕುಡುದು ಮನೆಗೆ ಬಂದ ತಮ್ಮ ಮನೆಗೆ ಬಂದು ಲುಂಗಿ ಸುತ್ತಕೊಂಡು ಏನ ಮಾಡಿದ, ಅರ್ಧ ಮುರ್ಧ ನಿಷೇಧಾಗ ತನ್ನ ಚಪ್ಪಲಿ ಬಿಟ್ಟು ನಮ್ಮ ಅವ್ವನ ಚಪ್ಪಲ್ ಹಾಕೊಂಡು ಬಂದ.
ಯಾನಿವ? ಹೌದು. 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 ಬಂದ.
ಬಸ್ ಸ್ಟ್ಯಾಂಡ್ ಕಡೆ ಬಂದ ತಮ್ಮ, ಅವನ ದೋಸ್ತರು ಕಾಕನ ದೋಸ್ತರು ಕೇಳ್ತಾರ, ಅಲ್ಲೋ ನಿನ್ನ ಚಪ್ಪಲ್ ಬಿಟ್ಟು ನಿನ್ ಹೆಂಡತಿ ಚಪ್ಪಲ್ ಯಾಕೆ ಹಾಕೊಂಬಂದಿ ಅಂದಗಳೇನ ಕಾಕ ಹೇಳಿದವ.
ಹೌದು. ಏನತ್ತವ? ಏನತ್ತವ?
ಅಂದ್ರ ಅವನು ಮರಾದಿ ಹೊಕ್ಕತ್ತಿಲ್ಲ. ಏನಂದ, ಏ ಏನ ಯಾವಾದ್ರು ಬಿಡು ಚಪ್ಪಲ್ ಒಂದೇ ಅಲ್ಲ ಅಂದತ್ತ.
ಯಾನಿವ? ಆಹಾ.
ಏನು
ಯಾವಾದ್ರ ಏನ್ ಚಪ್ಪಲ್ ಒಂದೇಲ್ಲ.
ಹೌದಿಲ್ಲ?
ಹೌದು.
ಅದಕ್ಕ ಇರ್ಲಿ, ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹೌದು.
ಆ ಸತ್ಯ ಸುಂದರ ಅಂತ ಎಡೆ ನೋಡಿ ಚಾಲ ಹಾಡಿ, ಚಾಲ ಹಾಡಕ್ಕಿಂತ ಮೊದಲು ನಮ್ಮ ಅವ್ವಗಳು ಬಹಳ ಚಂದ ಕೂತಾರ ಅವ್ರು.
ಹಾಡಿ. ಹೆಂಗ್ ಕೂಡ್ಯಾರವ ನಿಮ್ಮ ಅವ್ವಗಳು?
ಹೆಂಗ ಕೂತಾರ, ಹೇಮರೆಡ್ಡಿ ಮಲ್ಲಮ್ಮ ದತ್ತರಿಗೆ ಭಾಗಮ್ಮ ಕೂತಂಗಾಗ್ಯದ.
ಹೌದು. ಹೇಮರೆಡ್ಡಿ ಮಲ್ಲ ಮೇಲೆ ಲಾಲ ಬಲ ತಿರ್ಕೋತ್ ಕುಂಡಿರ್ತಾಳ ನಿಂಗ. ಹಾ.
ಏಯ್ ಮಗನ ಬಿಸಿಲು ಹತ್ತಿದ ತಂಪಾಗ್ಲತ್ತೆ ತಿನ್ಲಾಕತ್ತಾರ ಅವ್ರು.
ಹೌದು. ಹೌದು ಹೌದು.
ಹಂಗಿಲ್ಲ ಅದು. ನಾವು ನೀವು ಮಾಡೋ ಪ್ರಪಂಚ ಬೇರೆ ಅದ, ದೇವನ ದೇವತೆ ಮಾಡೋ ಪ್ರಪಂಚ ಬೇರೆ ಅದ.
ಅದು ಹೆಂಗಿವ?
ದೇವನ ದೇವತೆ ಮಾಡೋ ಪ್ರಪಂಚ ಕುರಿ ನೀರು ಕುಡ್ದಂಗ ಅದ, ಕರ್ತಲೆ ಮಾನವರು ಮಾಡುವಂತ ಪ್ರಪಂಚ ಒಂದು ಎಮ್ಮೆ ನೀರು ಕುಡ್ದಂಗ ಅದ. ಏಯ್ ದೇವನ ದೇವತೆಗಳ ಪ್ರಪಂಚ ಅಂತ ಅದು ಒಂದು ಮಡಕ ಕುರಿ ನೀರಿಗೆ ಬಿಟ್ಟಪ್ಪ ಅಂತಂದ್ರೆ ಕುರುಮರಿ ಕಾಲಿಗೆ ರಾಡಿ ಹಚ್ಚುವಲಾರ ಕಲ್ಲಿ ಮೇಲೆ ಕಾಲಿಟ್ಟು ಹೊಡ್ತೊಂಬ ನೀರು ಕುಡ್ದು ಹೊರಗೆ ಬರ್ತದ.
ಎಂತದಿವ? ಇದು ಯಾರ್ದವ?
ಮೈಗೆ ರಾಡಿ ಹಚ್ಚುವಲಾರ ಮಾಡುವಂತ ಪ್ರಪಂಚ ಯಾರ್ದ? ದೇವಾನ ದೇವತೆಗಳದು.
ಹೌದು ಹೌದು.
ಏನ ಕರ್ತೇಲಿ ಮಾನವ್ರ ಹಂಗಲ್ಲ.
ಇವ್ರದ್ದು ಹೆಂಗಿವ?
ಒಂದು ಮಡಕು ಎಮ್ಮಿ ಬಿಟ್ಟು ನೋಡ್ರಿ ನೀವು, ಏನ್ ಮಾಡ್ತದ ಎಮ್ಮಿ?
ಏನ್ ಮಾಡ್ತದವ ಎಮ್ಮಿ? ಎಮ್ಮಿ ಮೊದಲ್ ನೀರು ಕುಡಿಯಂಗಿಲ್ರಿ ಇದು.
ಏನ್ ಮಾಡ್ತದ?
ಒಳಗ ಹೋಗಿ ಹುಚ್ಚು ಹೋದಿ ಹೆಂಡಿ ಹಾಕಿ ಚಲೋ ಇದ್ ನೀರ್ ಕಾಲಕ್ ಮಾಡಿ ಬರಾಗ ನೀರು ಕುಡಿದು ಬರ್ತೈತಿ ಇದು ಎಮ್ಮಿ.
ಇಷ್ಟು ಹೊಲಸ ಪ್ರಪಂಚ ಕರ್ತೇಲಿ ಮಾನವ್ರದೈತಿ.
ಹೌದಾ?
ಅದಕ್ಕ ಇರ್ಲಿ ತಾಯಿ ಬಳದ್ರ ಕೂತಾರ ಚಾಲ್ ಒಳಗ ಅವ್ರ ಮೇಲೆ ಹಾಡಾಕ ಬರ್ತೈತಿ.
ಹೌದು. ಹೌದಾ?
ಸತ್ಯ ಸುಂದರ ಅಂತ ಎಡೆ ನೋಡಿ ಚಾಲನ ಹಾಡಿ ಯಥಾ ಪ್ರಕಾರ ಸರ್ಜೋಡಿ ಕಲಾವಂತರ ಚಾನ್ಸ್ ಕೊಟ್ಟು ಬಿಡೋಣ.
ಹಾಡಿ. ಆಯ್ತಾಯ್ತು.